ಜುಲೈ ಮೂರರ ಬುಧವಾರ ಹರಕೆರೆಯಲ್ಲಿ ನಿರ್ಮಿಸಿರುವ ರಂಭಾಪುರೀಶ ನಿವಾಸ ಉದ್ಘಾಟನೆ ಆಗ್ತಿದೆ. ಇದು ರಂಭಾಪುರಿ ಪೀಠದ ಜಗದ್ಗುರುಗಳ ವಾಸ್ತವ್ಯಕ್ಕಾಗಿ ನಿರ್ಮಿಸಿರುವ ನಿವಾಸವಿದು ಅಂತ ಶ್ರೀ ಬಸವೇಶ್ವರ ವೀರಶೈವ ಸಮಾಜ ಸೇವಾ ಸಂಘದ ಅಧ್ಯಕ್ಷ ಎಸ್ ಎಸ್ ಜ್ಯೋತಿ ಪ್ರಕಾಶ್ ಹೇಳಿದ್ದು, ಮಾಜಿ ಮುಖ್ಯಮಂತ್ರಿ yadiyurappa ಅವರು ಉದ್ಘಾಟಿಸುವರು, ಜಿಲ್ಲೆಯ ಜನಪ್ರತಿನಿಧಿಗಳು ಭಾಗವಹಿಸುವರು ಎಂದರು. ರಂಭಾಪುರಿ ಪೀಠವು shivamogga ಕ್ಕೆ ಹತ್ತಿರವಿರುವ ಪೀಠವಾಗಿದೆ. ಶ್ರೀಗಳಿಗಾಗಿ ಇಂತಹ ನಿವಾಸದ ಅಗತ್ಯವಿತ್ತು. ಟಿವಿ ಈಶ್ವರಯ್ಯ ಅವರು ಜಾಗವ ಜಾಗವನ್ನ ದಾನವಾಗಿ ನೀಡಿದ್ದು ಒಂದೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಿದೆ ಎಂದರು. ಬಿಳಕಿ ಮಠದ ಶ್ರೀ ರಾಚೋಟೇಶ್ವರ ಶಿವಾಚಾರ್ಯ ಸ್ವಾಮೀಜಿಯವರು ಈ ಜಾಗದಲ್ಲಿ ವಿದ್ಯಾಸಂಸ್ಥೆ ಹಾಗೂ ಹಾಸ್ಟೆಲ್ ಆಗಬೇಕು ಅಂತ ಗುರುಗಳ ಯೋಜನೆ ಇದೆ. ಇದನ್ನ ಸಾಕಾರ ಮಾಡುವ ನಿಟ್ಟಿನಲ್ಲಿ ಎಲ್ಲರ ಪ್ರಯತ್ನ ಇದೆ ಎಂದರು. ಮಳಲಿ ಮಠದ ಶ್ರೀ ನಾಗಭೂಷಣ ಶಿವಾಚಾರ್ಯ ಸ್ವಾಮೀಜಿಯವರು ಮಾತನಾಡಿ, ಬಹಳ ಇತಿಹಾಸ ಹೊಂದಿರುವ ಪೀಠ ರಂಭಾಪುರಿ ಪೀಠ. ಪ್ರಸ್ತುತ ಶ್ರೀ ಡಾಕ್ಟರ್ ವೀರಸೋಮೇಶ್ವರ ಮಹಾಸನ್ನಿಧಿಯವರು ಮಾನವ ಕಲ್ಯಾಣದ ಕಾರ್ಯ ಮಾಡ್ತಿದ್ದಾರೆ. shivamogga ದಲ್ಲಿ ನಿರ್ಮಾಣವಾಗಿರುವ ಭವನದಲ್ಲಿಯೂ ಈ ಕಾರ್ಯ ಮುಂದುವರಿಯುತ್ತದೆ ಎಂದರು. ಪ್ರಮುಖರಾದ ಮಹೇಶ್ ಮೂರ್ತಿ ಸೇರಿದಂತೆ ಮರುಳೇಶ್ ಹಲವರು ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದರು.
ಪ್ರೆಸ್ ಮೀಟಿಗೆ ನಮ್ಮ ಅಧ್ಯಕ್ಷತೆಯನ್ನು ವಹಿಸಿರುವ ಸಮಾಜ
ಇದೇ ತಾರೀಕು
ಅಧ್ಯಕ್ಷರಾದ ಎಸ್ ಎಸ್ ಜ್ಯೋತಿ ಪ್ರಕಾಶ್ ಅವರಿಗೆ ಸ್ವಾಗತ ಬಯಸ್ತಾ ಇದ್ದೇನೆ. ಅದೇ ಸಾನ್ನಿಧ್ಯವನ್ನು ವಹಿಸಿರುವ ಬಿಳಿಕಿ ಮಠದ ಶ್ರೀ ರಾಚೋಟೇಶ್ವರ ಶಿವಾಚಾರ್ಯ ಸ್ವಾಮಿಗಳು ಅವರು ಸಾನ್ನಿಧ್ಯ ವಹಿಸಿದರೆ ಅವ್ರಿಗೂ ಸ್ವಾಗತ ಬಯಸ್ತಾ ಸ್ವಾಗತ ಬಯಸ್ತಾ ಇದ್ದೇನೆ. ಈ ಒಂದು ಜಾಗವನ್ನು ನಾಲ್ಕು ಎಕರೆ ದಾನ ಮಾಡಿದ, ಐದು ಎಕರೆ ದಾನ ಮಾಡಿದ shivamogga ದ ಟಿ ವಿ ಈಶ್ವರನವರ ಮಗ.
ಐದು ಎಕರೆ ಇದೇ ತಾರೀಕು ಮೂರನೇ ತಾರೀಕು ನಾಡಿದ್ದು ಬುಧವಾರ ಶ್ರೀ ರಂಭಾಪುರೀಶ್ವರ ನಿವಾಸ ಶಂಕರ ಹಾಸ್ಪಿಟಲ್ ಪಕ್ಕದಲ್ಲಿ ಉದ್ಘಾಟನೆ ಆಗ್ತಿದೆ. ರಂಭಾಪುರಿ ಪೀಠ ವೀರಶೈವ ಧರ್ಮದಲ್ಲಿ ಐದು ಪೀ ಐದು ಪೀಠದಲ್ಲಿ ಒಂದು ರಂಭಾಪುರಿ ಪೀಠ. ಮೊದಲನೇದಾಗಿ ಅದು ಸದಾ ಹಸಿರು ಬಣ್ಣದಲ್ಲಿರುವಂಥ ಒಂದು ಪೀಠ. ಆ ಪೀಠ ನಮ್ಮ ವಿ ಸೋಮೇಶ್ವರ ಮಹಾ ಸಂಸ್ಥಾನದ ಜಗದ್ಗುರುಗಳು ಈ ರೀತಿ ಪಟ್ಟಾಭಿಷೇಕ ಮಾಡಿ ಇವು ಮೊದಲನೇದಾಗಿ shivamogga ನಗರದಲ್ಲಿ ಒಂದು ಗುರುಗಳ ಉಳ್ಕೊಳ್ಳಿಕ್ಕೆ ಒಂದು ನಿವಾಸ ಕಟ್ತಾ ಇದ್ದಾರೆ. ಇದಕ್ಕೆ ದಾನಿಗಳು ಸನ್ಮಾನ್ಯ ಈಶ್ವರಯ್ಯನವರು ಮತ್ತು ಸಹೋದರರು ಐದು ಎಕರೆ ದಾನ ಕೊಟ್ಟಿದ್ದಾರೆ. ಇದರಲ್ಲಿ ಮುಂದಿನ ದಿವಸದಲ್ಲಿ ಒಂದು ಸಮಾಜಕ್ಕೆ ಅನುಕೂಲ ಆಗಲಿ, no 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 profit no loss, no profit ಲೆಕ್ಕದಲ್ಲಿ ಒಂದು ದೊಡ್ಡ ವಿದ್ಯಾಸಂಸ್ಥೆ ಕಟ್ಟಬೇಕು ಅಂತೇಳಿ ಈಶ್ವರಯ್ಯನವ್ರದ್ದು ಅಪೇಕ್ಷೆ ಇದೆ, ಗುರುಗಳದ್ದು ಸಹ ಒಂದು ಅಪೇಕ್ಷೆ ಇದೆ. ಅದೇ ರೀತಿ ಈ ಸ ಈ ಒಂದು ಸಮಾಜಕ್ಕೆ ಒಂದು ಒಳ್ಳೆ ಶಾಲೆ ಕೊಡಬೇಕು ಮಕ್ಕಳಿಗೆ ಅನ್ನೋದೊಂದು ಉದ್ದೇಶದಿಂದ ಈಗ ಮೊದಲನೇದಾಗಿ ಗುರುಗಳು ಬಂದಾಗ ಬೇರೆ ಬೇರೆ ಭಕ್ತರ ಮನೆಯಲ್ಲಿ ಉಳ್ಕೊಂಡು ಪೂಜೆ ಪುನಸ್ಕಾರ ಮಾಡಬೇಕಿತ್ತು. ಅದನ್ನು ದೃಷ್ಟಿ ಇಟ್ಕೊಂಡು ರಂಭಾಪುರಿ ಪೀಠ shivamogga ಕ್ಕೆ ತುಂಬ ಹತ್ತಿರವಾದ ಪೀಠ. ಐದು ಪೀಠದಲ್ಲಿ ಎಷ್ಟು ಶ್ರೇಷ್ಠವಾದ ಒಂದು ಪೀಠ ಹತ್ರ ಇದೆ. ಅದಕ್ಕೋಸ್ಕರ ಒಂದು ಹೆಬ್ಬಾಗಿಲಿದ್ದಂಗೆ shivamogga ನಗರ. ಹಾಗಾಗಿ ಇಲ್ಲಿ ಒಂದು ಆಗಬೇಕು ಅಂತ ತುಂಬ ಒಂದು ನಿವಾಸ ಆಗಬೇಕು ಅಂತ ತುಂಬ ಮೊದಲಿಂದನೂ ಗುರುಗಳಿಗೆ ಒಂದು ಆಸೆ ಇತ್ತು. ಅದನ್ನು ಈಗ ಮೂರನೇ ತಾರೀಕು ಈಶ್ವರನ ಕೊಟ್ಟ ಜಾಗದಲ್ಲಿ ಉದ್ಘಾಟನೆ ಆಗ್ತಿದೆ. ತಾವೆಲ್ಲ ಅದಕ್ಕೆ ಆಗಮಿಸಬೇಕು.
ಮತ್ತು ಸಹೋದರರು ಐದು ಎಕರೆ ಏನು ಭೂಮಿಯನ್ನು ದಾನ ಮಾಡಿದ್ದಾರೆ, ಆ ಒಂದು ಜಾಗದಲ್ಲಿ ಸಮಾಜದ ಅಪೇಕ್ಷೆ ಮತ್ತು ಟಿ ವಿ ಈಶ್ವರನವರು ಹಾಗೂ ಎಲ್ಲ ಸಹೋದರರ ಅಪೇಕ್ಷೆ ಏನಿದೆ ಅಂದರೆ, ಮುಂದಿನ ದಿನಮಾನಗಳಲ್ಲಿ ಆ ಒಂದು ನಿವೇಶನದಲ್ಲಿ ಏನು ವೀರಶೈವ ಲಿಂಗಾಯತ ಬಡ ಮಕ್ಕಳಿಗೆ ಒಂದು ಒಳ್ಳೆಯ ವಿದ್ಯಾಸಂಸ್ಥೆ ಆಗಬೇಕು, ಹಾಗೆಯೇ ಹಾಸ್ಟೆಲ್ ಆಗಬೇಕು ಅಂತೇಳಿ ಅವ್ರ ಅಪೇಕ್ಷೆ ಇದೆ. ಅದನ್ನು ಜಗದ್ಗುರು ಮಹಾಸನ್ನಿಧಿಯವರು ಮುಂದಿನ ದಿನಮಾನಗಳಲ್ಲಿ ಸಮಾಜದ ಸಹಕಾರದೊಂದಿಗೆ ಆ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅಂತೇಳಿ ಈ ಮೂಲಕ ತಮ್ಮೆಲ್ಲರ ಗಮನಕ್ಕೆ ತರ್ತಾ ಇದ್ದೇವೆ.
ರಂಭಾಪುರಿ ಮಹಾಪೀಠ ಬಹಳ ಇತಿಹಾಸಪೂರ್ವವಾದಂತಹ ಪೀಠ. ಶ್ರೀ ಜಗದ್ಗುರು ರೇಣುಕ ಭಗವತ್ಪಾದರ ಒಂದು ಸಂದೇಶ ಏನಂದ್ರೆ, ಮಾನವರ ಉದ್ಧಾರಕ್ಕಾಗಿ, ಮಾನವರ ಬದುಕಿನ ಕಲ್ಯಾಣಕ್ಕಾಗಿ ಅವರ ದೇವೋದ್ದೇಶ ಇತ್ತು. ಆ ದೇ ಉದ್ದೇಶವನ್ನು ಪ್ರಸ್ತುತ ಮಹಾಸನ್ನಿಧಾನ ಡಾಕ್ಟರ್ ಪ್ರಸನ್ನ ರೇಣುಕ ವೀರಸೋಮೇಶ್ವರ ಜಗದ್ಗುರು ಮಹಾಸನ್ನಿಧಿಯವರು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅದೇ ನಿಟ್ಟಿನಲ್ಲಿ shivamogga ಮಹಾನಗರದ ಸಮೀಪದಲ್ಲಿರ್ತಕ್ಕಂಥ ಹರಕೆರೆಯಲ್ಲಿ ಜುಲೈ ಮೂರರಂದು ಶ್ರೀ ರಂಭಾಪುರಿ ನಿವಾಸ ಲೋಕಾರ್ಪಣೆ ಆಗ್ತಾ ಇದೆ. ಮುಂದಿನ ದಿನಮಾನಗಳಲ್ಲಿ ಈಗಾಗಲೇ ಪೂಜ್ಯರು ಮತ್ತು ನಮ್ಮ ಅಧ್ಯಕ್ಷರು ಹೇಳಿದ ಹಾಗೆ ಶೈಕ್ಷಣಿಕವಾಗಿ ಸಮಾಜದ ಏಳಿಗೆಗಾಗಿ ಅಲ್ಲಿ ಅನೇಕ ಕಾರ್ಯಗಳನ್ನು ಮಾಡಬೇಕನ್ನುವಂಥ ಉದ್ದೇಶವನ್ನು ಮಹಾಸನ್ನಿಧಾನ ಇಟ್ಕೊಂಡಿದೆ. ಸಮಾಜ ಬಾಂಧವರು, ಧರ್ಮ ಬಂಧುಗಳು ಆ ಕಾರ್ಯಕ್ಕೆ ಸಹಕಾರ ನೀಡ್ತಾರ, ನೀಡಿದ್ದಾರೆ. ಇವತ್ತು ಆ ನಿರ್ಮಾಣವಾಗುವಂತಹ ಭವನಕ್ಕೆ ಅನೇಕರು ಕೂಡ ತಮ್ಮದೇ ಆದಂತಹ ದಾನ ಧರ್ಮವನ್ನು ಮಾಡಿದಂಥವರಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಕೂಡ ಅವರ ಸಹಕಾರ ಬೇಕನ್ನುವಂಥ ಉದ್ದೇಶದಿಂದ ಮಹಾಸನ್ನಿಧಿಯವರು ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡಿ ಸರ್ವರಿಗೂ ಕೂಡ ಈ ವಿಷಯವನ್ನು ತಿಳಿಸುವಂಥ ಕೆಲಸವನ್ನು ನಮ್ಮ ಸಮಾಜದ ಅಧ್ಯಕ್ಷರಾದಂಥ ಜ್ಯೋತಿ ಪ್ರಕಾಶ್ ಅನ್ನೋರನ್ನೇ ಮೊದಲು ಮಾಡಿಕೊಂಡು, ಆ, ಜೊತೆಗೆ ಸಮಾಜದ ಮುಖಂಡರಾದಂಥ ನಮ್ಮ ಎನ್ ಜಿ ರಾಜಶೇಖರ್ ಅವರು, ಅವರೆಲ್ಲ ಬಳಗದವರು ಸೇರಿ ಈ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಹಾಸನ್ನಿಧಿಯರ ಕೃಪೆಗೆ ತಾವೆಲ್ಲರೂ ಪಾತ್ರ ಆಗಬೇಕು. ಈ ಕಾರ್ಯದ ಪ್ರಚಾರ ಎಲ್ಲ ಕಡೆಗೂ ಕೂಡ ಮಾಧ್ಯಮ ಬಂಧುಗಳು ತಾವು ಮಾಡ್ತೀರ.